ನಮ್ಮ ವರ್ತೂರಣ್ಣ ಪಾಪ, ನಮ್ಮ ವರ್ತೂರಣ್ಣಂಗೂ ಎರಡು ಮೂರು ನಾಲ್ಕು ಬಟ್ಟೆ ಬರ್ತಾ ಇರೋವು. ಇದು ತಗೋ, ಇದಾಕೋ, ಈ ಬಟ್ಟೆ ಹಾಕೋ, ಚಪ್ಪಲಿ ಹಾಕೋ ಅಂತ ಅನ್ನೋರು. ನನಗೆ ಯಾಕೋ ಆ ಚಪ್ಪಲಿ ಬಿಟ್ಟು ಮನಸ್ಸೇ ಆಗ್ತಾಯಿರಲಿಲ್ಲ. ಆಮೇಲೆ ವಿನಯ್ ವಿನಯ್ ಅವರುವೇ ತುಕ್ಕು ಇದು ಹಾಕೋ ತುಕ್ಕು ಅಂತ ಬರ್ತಡೇ ದಿನ ಒಂದು ಟೀ ಶರ್ಟ್ ಕೊಟ್ಟರು, ಹೊಸ ಬಟ್ಟೆ ಹಾಕು ಅಂತ. ಆಮೇಲೆ ಎರಡು ಜೊತೆ ರೆಟ್ರೋ ಬಟ್ಟೆ, ಇದು ನಾನು ಹಾಕಲ್ಲ, ಇದು ನೀನು ಹಾಕೋ ಹಾಕೋ ಅಂತ ವಿನಯ್ ಸಿಕ್ಕಾಪಟ್ಟೆ ಇದು ಮಾಡಿದ್ರು. ಆಮೇಲೆ ಮೇಡಮ್ ನಾನು ಒಂದು ಹೇಳಬಲ್ಲೆ, ವಿನಯ್ ಅಗ್ರೆಷನ್ ಅಲ್ಲ ಮೇಡಮ್, ಸ್ವೀಟು, ತುಂಬ ಒಳ್ಳೆ ಮನುಷ್ಯ, ಒಳ್ಳೆ ಕಾಮಿಡಿಯನ್ ಆತ. ನನಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ದೆ ಒಳಗಡೆ.
ಹ್ಮ್.
ನಾನು ಅವರು ಕಿತ್ತಾಡ್ಬೋದು, ಮಾಡ್ಬೋದು, ಮಗದೊಂದು ಮಾಡ್ಬೋದು, ಹಿಂದೆ ಮಾತಾಡ್ಬೋದು. ವಿನಯ್ ತುಂಬ ಒಳ್ಳೆ ಮನುಷ್ಯ. ಕಾರ್ತಿಕ್ಕು ನನ್ನ ನನ್ನ ಕಾಮಿಡಿಗೆ ತುಂಬ ಸಾಥ್ ಕೊಟ್ಟ, ಸಿಕ್ಕಾಪಟ್ಟೆ ಇಷ್ಟಪಡೋನು. ನಾನು ಒಂದೇ ಬಟ್ಟೆ ಹಾಕತ್ತೀನಿ, ಬಟ್ಟೆ ಇಲ್ಲ ಅವನಿಗೆ, ಟೀ ಶರ್ಟ್ ಇಲ್ಲ ಅಂದಾಗ ಅವನಲ್ಲಿರೋ ಬಟ್ಟೆಗಳನ್ನ ತಂದು ನನಗೆ ಕೊಟ್ಟು, ನೀನು ಹಾಕೋ ತುಕ್ಕು, ನೀನು ಹಾಕೋಬೇಕು, ಈಗಲೇ ಹಾಕೋಬೇಕು, ಸಿಕ್ಕಾಪಟ್ಟೆ ಹಠ ಮಾಡೋನು. ನಾನು ಸ್ವಾಭಿಮಾನಿ ಹಾಕಲ್ಲ ಅಂತ. ಒಂದೊಂದು ದಿನ ಅವನ ಶರ್ಟ್ ಹಾಕೊಂಡು ಇದ್ದಿದ್ದು ಉಂಟು. ಎಲ್ಲರೂ ಪ್ರೀತಿ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್.
ನಾನು ಎಲ್ರಿಗೂ ಚಿರಋಣಿಯಾಗಿರ್ತೀನಿ. ಬಟ್ಟೆ ಮುಖ್ಯ ಅಲ್ಲ, ಬದುಕು ಭಾವನೆ ಮುಖ್ಯ. ಅದೇ ಮೇಡಮ್, ಈಗಲೂ ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ, ನನ್ನ ಹೆಂಡ್ತಿ ಅಲ್ಲಿ ತಂದಿರೋ ಬಟ್ಟೆ ಮಾಡಿದೆ, ಆ ಬಟ್ಟೆ ಹಾಕೋ ಈ ಬಟ್ಟೆ ಹಾಕು ಅಂದ್ಲು. ಇಲ್ಲ ಬಿಡಮ್ಮ, ಯಾವ್ದು ಹಾಕಂದ್ರೇನು, ಇರೋ ಒಂದು ನಾವೀಗ ಹೆಂಗಿದ್ದೀವಿ ಹಂಗೆ ಬದುಕೋಬೇಕು. ಏನೋ ಬಂದ್ಬಿಟ್ಟಿದೀವಿ ಅಂದ್ಬಿಟ್ಟು ಇಲ್ಲಿಂದ ನಮ್ಮ ಬದುಕು ಚೇಂಜ್ ಆಗಿ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತಲ್ಲ ಮೇಡಮ್. ಇನ್ನೂ ಹತ್ತು ರಿಯಾಲಿಟಿ ಶೋ ಮಾಡಲಿ, ಇನ್ನೂ ಸಿನಿಮಾಗಳಷ್ಟು ಮಾಡಲಿ, ಎಂಥ ಮಟ್ಟಕ್ಕೆ ಬೆಳೀಲಿ, ನೀವು ಇದೇ ಸಂತು ನೋಡ್ತೀರಾ ಮೇಡಮ್, ಇದೇ ತುಕಾಲಿ ನೋಡ್ತೀರಾ ಮೇಡಮ್. ನಿಮ್ಗೇನಾದರೂ ಚೇಂಜ್ ಆಗೈತಾ ಮೇಡಮ್? ನೀವು ನನಗೆ ಫೋನ್ ಮಾಡಿದಿರಿ, ಅದೇ ಮಾತು ಇವಾಗ್ಲೂ
ಹೌದು.
ಮೇಡಮ್. ಸಾಧನೆಯಲ್ಲಿ ಚೇಂಜ್ ಆಗಬೇಕು, step and step, step and step. ವ್ಯಕ್ತಿತ್ವದಲ್ಲಿ change ಆಗಬಾರ್ದು ಮೇಡಮ್.
ಹೌದು.
ಆ ವ್ಯಕ್ತಿತ್ವನ ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದಷ್ಟೇ. ಓಕೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.